ಬಿಜೆಪಿ ಮಾಧ್ಯಮ ವಕ್ತಾರನ ಮೇಲೆ ಅಟ್ಯಾಕ್. ಹಾಸನದ ಐನೆಟ್ ವಿಜಯಕುಮಾರ್ ಮೇಲೆ ಹಲ್ಲೆ. ಶಾಪ್ಗೆ ನುಗ್ಗಿ ದಾಳಿ ಮಾಡಿದ ಕಿಡಿಗೇಡಿಗಳು. 30ಕ್ಕೂ ಹೆಚ್ಚು ಯುವಕರ ಗುಂಪಿನಿಂದ ಏಕಾಏಕಿ ದಾಳಿ. ಪ್ರೀತಂ ಗೌಡ ಬೆಂಬಲಿಗರಿಂದ ಹಲ್ಲೆ ಆರೋಪ. ಪ್ರೀತಂ ಬಗ್ಗೆ ಮಾತಾಡ್ತೀಯಾ ಎಂದು ಹಲ್ಲೆ ನಡೆಸಿದ ಕಿಡಿಗೇಡಿಗಳು. ಮೈತ್ರಿ ಹಿನ್ನೆಲೆಯಲ್ಲಿ ಪ್ರಜ್ವಲ್ ಜೊತೆ ಸೇರಿ ವಿಜಯ್ ಪ್ರಚಾರ. ಪ್ರೀತಂ ಜೊತೆ ಅಂತರ ಕಾಯ್ದುಕೊಂಡಿರುವ ವಿಜಯ್ ಕುಮಾರ್. ಹಾಸನದಲ್ಲಿ ಪ್ರೀತಂ ಗೌಡ ಹಾಗೂ ಜೆಡಿಎಸ್ ನಡುವಿನ ಶೀತಲ ಸಮರ ತಾರಕಕ್ಕೆ ಏರಿದೆ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಮೈತ್ರಿ ಅಭ್ಯರ್ಥಿ ಪರ ಕೆಲಸ ಮಾಡ್ತಾ ಇದ್ದಂತಹ ಬಿಜೆಪಿ ಮುಖಂಡನ ಮೇಲೆ ಅಟ್ಯಾಕ್ ಆಗಿದೆ. ಬಿಜೆಪಿಯ ಮಾಧ್ಯಮ ವಕ್ತಾರ ಐನೆಟ್ ವಿಜಯ್ ಕುಮಾರ್ ಅವರ ಮೇಲೆ ಅಟ್ಯಾಕ್ ಆಗಿದೆ. ವಿಜಯ್ ಅವರ ಐನೆಟ್ ಶಾಪ್ ಮೇಲೆ ದಾಳಿ ನಡೆಸಿ ಹಲ್ಲೆಯನ್ನ ಮಾಡಲಾಗಿದೆ. ಹಾಸನದ ಎಂಜಿ ರಸ್ತೆಯಲ್ಲಿರುವಂತಹ ಅವರ ಶಾಪ್ನ ಮೇಲೆ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಾರೆ. 30ಕ್ಕೂ ಹೆಚ್ಚು ಯುವಕರ ಗುಂಪು ಏಕಾಏಕಿ ನುಗ್ಗಿ ದಾಳಿಯನ್ನ ಮಾಡಿದೆ. ದಾಳಿಯಲ್ಲಿ ವಿಜಯ್ ಕುಮಾರ್ ಅವರಿಗೆ ಗಾಯಗಳಾಗಿದ್ದು, ಅವರನ್ನ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಅಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಹಾಸನ ಬಡಾವಣೆ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಇನ್ನು ಕಳೆದ ವಿಧಾನಸಭೆ ಚುನಾವಣೆಯಿಂದಲೂ ಕೂಡ ಪ್ರೀತಂ ಗೌಡ ಟೀಮ್ ಜೊತೆ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ವಿಜಯ್ ಕುಮಾರ್. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆದಾಗ ಪ್ರಜ್ವಲ್ ಜೊತೆ ಸೇರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ವಿಜಯ್ ಕುಮಾರ್. ವಿಜಯ್ ಅವರ ಶಾಪ್ಗೆ ಖುದ್ದು ಭೇಟಿ ನೀಡಿ ಅಭಿನಂದನೆಯನ್ನ ಕೂಡ ಸಲ್ಲಿಸಿದ್ರು ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರು. ಎನ್ಡಿಎ ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅಭಿನಂದನೆಯನ್ನ ಸಲ್ಲಿಸಿದ್ರು ವಿಜಯ್ ಕುಮಾರ್ ಅವರಿಗೆ. ಇದು ಸಾಕಷ್ಟು ಗಮನವನ್ನ ಸೆಳೆದಿತ್ತು. ಅದರ ಬೆನ್ನಲ್ಲೇ ಇದೀಗ ಅವರ ಮೇಲೆ ದಾಳಿಯಾಗಿರೋದು. ಈ ದಾಳಿ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ದಾಳಿಗೆ ಕಾರಣ ಏನು ಅನ್ನೋ ಬಗ್ಗೆ ಸಾಕಷ್ಟು ಅನುಮಾನಗಳು ಮೂಡ್ತಾ ಇವೆ. ಹಾಸನದ ಬಿಜೆಪಿ ಮುಖಂಡ ಐನೆಟ್ ವಿಜಯ್ ಕುಮಾರ್ ಮೇಲೆ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಜೆಡಿಎಸ್ ಶಾಸಕ ಸ್ವರೂಪ್ ಪ್ರಕಾಶ್. ಇಂದು ಮಧ್ಯಾಹ್ನ ಹಾಡ ಹಗಲೇ ಈ ದಾಳಿ ನಡೆದಿದೆ. ದಾಳಿಯಲ್ಲಿ ಐನೆಟ್ ವಿಜಯ್ ಕುಮಾರ್ಗೆ ಗಾಯಗಳಾಗಿದ್ದು, ಅವರು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅವರ ಆರೋಗ್ಯವನ್ನ ಶಾಸಕ ಸ್ವರೂಪ್ ಪ್ರಕಾಶ್ ವಿಚಾರಿಸಿದ್ದಾರೆ. ಇನ್ನು ಪ್ರೀತಂ ಗೌಡ ಅವರ ಬೆಂಬಲಿಗರೇ ಈ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಪ್ರೀತಂ ಗೌಡ ಬಗ್ಗೆ ಮಾತಾಡ್ತೀಯಾ ಅಂತ ಹೇಳ್ಕೊಂಡು ಕಿಡಿಗೇಡಿಗಳು ಹಲ್ಲೆ ಮಾಡಿದ್ದಾರೆ. ಪ್ರೀತಂ ಗೌಡ ವಿರೋಧದ ನಡುವೆಯೂ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರವನ್ನ ನಡೆಸಿದ್ರು ವಿಜಯ್ ಕುಮಾರ್. ಹಾಗಾಗಿ ಆಕ್ರೋಶಗೊಂಡಂತಹ ಅವರ ಬೆಂಬಲಿಗರು ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಅದೇ ನಾನು ಆಫೀಸಲ್ಲಿ ಇದ್ದೆ.
ಚೆಕ್ ಬರೀತಾ ಇದ್ದೆ, ಯಾರೋ ಒಬ್ಬ ಬಂದು ಒಳಗಡೆಗೆ ಕೇಳ್ದ, ಯಾರು ನೀವಾ ವಿಜಯ್ ಅಂತ. ಹ್ಞೂ ಹೌದು ನಾನೇನೆ, ಮಾತಾಡ್ಬೇಕು ಬನ್ನಿ ಅಂತಂದ. ಕೂತ್ಕೊಳ್ಳಿ ಮಾತಾಡೋಣ ಅಂತ ಅಂದೆ. ಇಲ್ಲ ಚೆಕ್ ಬರೀರಿ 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 ಆಮೇಲೆ ಮಾತಾಡೋಣ ಅಂತ ಅಂದ. ನನಗೆ ಇಲ್ಲ ಆಮೇಲೆ ಮಾತಾಡ್ತೀನಿ, ಚೆಕ್ ಬರ್ಬಿಟ್ಟೆ ಮಾತಾಡಿ ಅಂತಂದ್ರೆ, ಇಲ್ಲ ಮಾತಾಡೋಣ ಬಾ ಕೂತ್ಕೊ ಆಮೇಲೆ ಬರಿಬೇಕು ಅಂತ. ಅಷ್ಟೊತ್ತಿಗಾಗಲೇ ಎಲ್ಲ ಒಳಗಡೆ ಬಂದು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ಪ್ರೀತಮ್ ಗೌಡನ ಬಗ್ಗೆ ಮಾತಾಡ್ತೀಯಾ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಅದು ಯಾವಾಗ ಮಾತಾಡಿದೆ ಅಂತ ಗೊತ್ತಿಲ್ಲ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ ಅಷ್ಟೇ ಹೇಳಿ. ಯಾವ್ದಾದ್ರು ಹೊರಗೆ ಗೊತ್ತಿಲ್ಲ, 100-150 ಜನದ ಮೇಲಿದ್ರು ಸರ್. ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ ಆಫೀಸು ಎಲ್ಲ. ನೋಡ್ಬೇಕು ಆಫೀಸಲ್ಲಿ ಏನೇನು ಡ್ಯಾಮೇಜ್ ಮಾಡಿದ್ದಾರೆ ಅಂತ. ಅದೇ ಯಾವ್ದ್ರಲ್ಲೇ ಮಾಡೋದು ಗೊತ್ತಾಗಿಲ್ಲ. ಫಸ್ಟ್ ಕೈನಲ್ಲಿ ಹೊಡೆದ, ಅದಾದ್ಮೇಲೆ ಎಲ್ಲ ಆಚೆ ಕಡೆ ಆಚೆ ಕಡೆ ಬಾ ಆಚೆ ಕಡೆ ಬಾ ಅಂತಂದು ನಾನು ಅಷ್ಟು ಒಳಗಡೆ. ಅದೇ ಇನ್ನು ಯಾರು ಗೊತ್ತಿಲ್ಲ, ನೋಡಿರೋದು ಜ್ಞಾಪಕ, ಹೆಸರುಗಳು ಗೊತ್ತಿಲ್ಲ ಸರ್. ನೋಡಿದ್ದೀನಿ. ಹೌದು, ಬಿಜೆಪಿ ಕಾರ್ಯಕರ್ತ ಪ್ರೀತಮ್ ಗೌಡ ಒಂದ್ ಕಡೆ ಅವರು. ಬಿಜೆಪಿ ಕಾರ್ಯಕರ್ತರು ಈ ತರ ಮಾಡೋದಿಲ್ಲ, ಪ್ರೀತಮ್ ಗೌಡ ಒಂದ್ ಕಡೆ ಈ ತರ ಮಾಡಿದೆ ಅಷ್ಟೇ.
ಕಾರ್ಯಕರ್ತರ ಮೇಲೆ ದುಷ್ಕರ್ಮಿಗಳು ಅವನ ಪ್ರಾಣವನ್ನು ತೆಗೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಬಂದಿರತಕ್ಕಂಥದ್ದು. ಬಹುಶಃ ಇದು ಹಾಸನ ಜಿಲ್ಲೆಯ ಇತಿಹಾಸದಲ್ಲಿ ಪ್ರಥಮವಾಗಿ ನಡೆದಿರ್ತಕ್ಕಂಥ ಘಟನೆ. ಇಂಥ ಘಟನೆಗಳು ಹಾಸನ ಜಿಲ್ಲೆಯಲ್ಲಿ ಆಗಬಾರ್ದು. ಯಾಕೆಂದರೆ ಹಾಸನ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಇರ್ತಕ್ಕಂಥದ್ದು ಇದು. ಬಹುಶಃ ಇದು ಹಿನ್ನೆಲೆ ಯಾರಿದ್ದಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಈಗಾಗಲೇ SP ಮತ್ತು DUSP ಎಲ್ಲ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಈಗಾಗಲೇ ಕಂಪ್ಲೇಂಟ್ ಆಗಿದೆ. ಇದರ ವಿರುದ್ಧವಾಗಿ ಯಾರೇ ಎಷ್ಟೇ ಬಲಡ್ಡರಾಗಿದ್ರೂ ಸಹ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಇಮಿಡಿಯೇಟಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಏನು ಒಬ್ಬ ದೇಶಪ್ರೇಮಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ತಪ್ಪಿಸ್ತಕ್ಕಂಥ ಕೆಲಸನ ಪೊಲೀಸ್ ಇಲಾಖೆ ಶೀಘ್ರವಾಗಿ ಮಾಡಬೇಕು ಅಂತಕ್ಕಂಥದ್ದು ಪೊಲೀಸ್ ಇಲಾಖೆಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನು ಅವರ ಗಮನಕ್ಕೆ ತರ್ತಾ ಇದ್ದೀನಿ. ಈಗಾಗಲೇ ಅವ್ರನ್ನ ದೂರವಾಣಿ ಮೂಲಕ ಸಂಪರ್ಕವನ್ನು ಮಾಡಿದ್ದೀನಿ. ಇದ್ರ ಯಾರೇ ಇದ್ರೂ ಸಹ, ಎಷ್ಟೇ ಬಲಡ್ಡರಾಗಿದ್ರು ಸಹ ಇದ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ತೀವಿ, ಕೂಡಲೇ ಅರೆಸ್ಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನ ಅವ್ರು ಈಗಾಗಲೇ ತಿಳಿಸಿದ್ದಾರೆ. ಅವರು ಹೇಳ್ತಕ್ಕಂಥದ್ದು ನಮಗೆ ಕೊಲೆನೇ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಬಂದಿದ್ರು. ಚಾಕುವಿನಿಂದ ಈಗಾಗಲೇ ತಾವು ತಮ್ಮ ಹತ್ರ ಎಲ್ಲ ವಿಡಿಯೋ ಇದೆ, ಗೀಜಿರ್ತಕ್ಕಂಥದ್ದು, ಎಳೆದಿರ್ತಕ್ಕಂಥದ್ದು, ಇದೆಲ್ಲ ಆಗಿರ್ತಕ್ಕಂಥದ್ದು. ಇನ್ನಿಬ್ಬರು ಸ್ಥಿತಿನೂ ಸಹ ಗಂಭೀರವಾಗಿದೆ. ಅವರ ಉದ್ದೇಶ ಬಹುಶಃ ಹೊಡಿಬೇಕು ಅಂತಕ್ಕಂಥದ್ದು ಬಂದಿದ್ದಲ್ಲ, ಯಾವ ದುರುದ್ದೇಶ ಇಟ್ಕೊಂಡು ಬಂದಿದ್ರು ಅಂತ ಗೊತ್ತಿಲ್ಲ. ಅವರನ್ನ ಕೊಲೆ ಮಾಡಬೇಕು ಅಂತಕ್ಕಂಥ ಬಂದಿದ್ದಾರೆ ಅಂತಕ್ಕಂಥ ಇದಿದೆ. ಇಂಥ ಕೊಲೆಗಡಕರನ್ನ ಈ ಒಂದು ಆಡು ಹಗಲು ಇಂಥ ಹಾಸನ ಅಂತ ಜಿಲ್ಲೆಗಳಲ್ಲಿ ದೌರ್ಜನ್ಯ ಮಾಡ್ತಕ್ಕಂಥವ್ರನ್ನ ಕೂಡಲೇ ಬಂಧಿಸಬೇಕು ಅಂತಕ್ಕಂಥದ್ದನ್ನು ನಾನು ಆಗ್ರಹನ ಮಾಡ್ತಾ ಇದ್ದೀನಿ. ಬಹುಶಃ ಯಾವ ದುರುದ್ದೇಶದಿಂದ ಯಾರು ಹೆಸರು ಹೇಳಿದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಇದರಲ್ಲಿ ಯಾರು ಇದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅದರಿಂದ ಸುರೇಶ್ ಇದ್ರೂ ಪರವಾಗಿಲ್ಲ, ಸ್ವರೂಪ್ ಇದ್ರೂ ಪರವಾಗಿಲ್ಲ, ಪ್ರೀತಮ್ ಇದ್ರೂ ಪರವಾಗಿಲ್ಲ, ಇನ್ನೊಬ್ರು ಇದ್ರೂ ಪರವಾಗಿಲ್ಲ. ಇದು ಶಿಸ್ತು ಕ್ರಮ ಆಗಬೇಕು. ಅವ್ರನ್ನ ಕೂಡಲೇ ಸಂಬಂಧಪಟ್ಟಂಥವ್ರನ್ನ ತನಿಖೆ ನಡೆಸಿ ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥದ್ದನ್ನ ನಾನು ಆಗ್ರಹ ಮಾಡ್ತೀನಿ.